ಕರ್ನಾಟಕದ ಇತಿಹಾಸದಲ್ಲಿ ಆ ರೀತಿಯ ಚರಿತ್ರೆಯಲ್ಲಿ ಉಳ್ಕೊಳ್ಳೋ ಹೋರಾಟ ಮಾಡಿದಂಥವ್ರು ಚರಿತ್ರೆಯಲ್ಲಿ ದಾಖಲಾಗಿದ್ದಾರೆ.
ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು, ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು, ಜನ ವಿರೋಧಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ, ರೈತ ವಿರೋಧಿ ಯೋಜನೆಗೆ.
ಪರಿಸರ ವಿರೋಧಿಯಾದಂತಹ ಮತ್ತು ಜನವಿರೋಧಿಯಾದಂತಹ ಒಂದು ಯೋಜನೆ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನ ರಾಜ್ಯ ಸರ್ಕಾರ ಸಾಗರ ಭಾಗದಲ್ಲಿ ಕೈಗೆತ್ತಿಕೊಂಡಿದೆ. ಸುಮಾರು ಈಗಾಗಲೇ ಹೇಳಿರುವ ಹಾಗೆ 10,000 ಕೋಟಿ ರೂಪಾಯಿಗಳ ಪ್ರಾಜೆಕ್ಟ್ ಇದು ಅಂತ ಹೇಳಲಾಗ್ತಿದೆ. ಮತ್ತು ಯಾವುದೇ ಒಂದು ಕಾಮಗಾರಿ ಆರಂಭವಾಗದೇನೆ ಈಗಾಗಲೇ 800 ಕೋಟಿ ರೂಪಾಯಿಗಳ ಬಿಡುಗಡೆ ಆಗಿದೆ. ಇಲ್ಲಿ ಜಲವಿದ್ಯುತ್ ಯೋಜನೆಯಲ್ಲಿ ಕೆಳಗಡೆಯಿಂದ ನೀರನ್ನ ಮೇಲೆ ಕೆತ್ತಿ ಮತ್ತೆ ಆ ನೀರನ್ನೇ ಬಳಸಿ ವಿದ್ಯುತ್ ಉತ್ಪಾದನೆ ಮಾಡುವಂತಹದ್ದು. ಬಹುಶಃ ನಾನು ಹಲವಾರು ದೇಶಗಳನ್ನ ನೋಡಿದ್ದೀನಿ, ದೇಶಾದ್ಯಂತ ಓಡಾಡಿದ್ದೀನಿ. ಪ್ರಪಂಚದಲ್ಲಿ ಇಂತಹ ಒಂದು ಯೋಜನೆಯನ್ನ ನಾನು ಇಲ್ಲಿ ತನಕ ಕೇಳಿರ್ಲಿಲ್ಲ. ಕಂಡರಿಯದ ಕೇಳರಿಯದ ಯೋಜನೆ ಇದು. ಕೇವಲ ಇವತ್ತಿನ ಕಾಲದಲ್ಲಿ ನಮ್ಗೆಲ್ಲಾ ಗೊತ್ತಿರೋ ಹಾಗೆ ಕಾಂಕ್ರೀಟ್ ಅಂದ್ರೆ ಭದ್ರವಾದ ಯೋಜನೆ ಅಂತಲ್ಲ, ಸಿಮೆಂಟು, ಜಲ್ಲಿ, ಮರಳು ಹಾಕುವಂತಹ ಯೋಜನೆಗಳಿಗೆ ಸರ್ಕಾರಗಳು ಅಥವಾ ರಾಜಕಾರಣಿಗಳು, ಅಧಿಕಾರಿಗಳು ಆಸಕ್ತರಿರ್ತಾರೆ. ಅಂತಹ ಒಂದು ಯೋಜನೆ ಇದು. ಇದು ರಾಜ್ಯದ ಜನಸಾಮಾನ್ಯರ ತೆರಿಗೆ ಹಣದಲ್ಲಿ ಲೂಟಿ ಹೊಡೆಯುವಂತಹ, ತೆರಿಗೆ ಹಣವನ್ನ ಲೂಟಿ ಹೊಡೆಯುವಂತಹ ಯೋಜನೆ. ಆ ಯೋಜನೆಯೇ ಪರಿಸರ ವಿರೋಧಿಯಾದದ್ದು, ಜನವಿರೋಧಿಯಾದದ್ದು ಮತ್ತು ಮುಂದಿನ ತಲೆಮಾರುಗಳ ಬದುಕಿಗೆ ಮಾರಕವಾದಂತಹದ್ದು. ಅಂತಹ ಒಂದು ಯೋಜನೆಯನ್ನ ಸಾಗರದಲ್ಲಿ, ಶಿವಮೊಗ್ಗ ಜಿಲ್ಲೆಯ ಸಾಗರದ ಪ್ರಜ್ಞಾವಂತ ಜನ, ರೈತ ಮುಖಂಡರುಗಳು ಮತ್ತು ಪಕ್ಷಾತೀತವಾಗಿ ಬೇರೆ ಬೇರೆ ಏನು ನಾವೇನು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನಲ್ಲಿರುವಂತಹ ಒಂದಷ್ಟು ಪ್ರಜ್ಞಾವಂತರು ಸಹ ಈ ಹೋರಾಟವನ್ನ ಬೆಂಬಲಿಸಿ ಈ ವೇದಿಕೆಗೆ ಬರ್ತಾ ಇದ್ದಾರೆ. ಇದೇ 15ನೇ ತಾರೀಕು, ಅಕ್ಟೋಬರ್ 15ನೇ ತಾರೀಕು ಬಹಳ ದೊಡ್ಡ ಮಟ್ಟದ ಒಂದು ಸಮಾವೇಶ ಮತ್ತು ಸಾಗರದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಇದು ಕೇವಲ ಸಾಗರ ಭಾಗದ ಶಿವಮೊಗ್ಗ ಜಿಲ್ಲೆಗೆ ಅಥವಾ ಕಾರವಾರ ಜಿಲ್ಲೆಗೆ ಸೀಮಿತವಾದಂತಹ ಹೋರಾಟ ಆಗಬಾರದು. ಇದು ರಾಜ್ಯವ್ಯಾಪಿಯಾಗಿರುವಂತಹ ಹೋರಾಟಗಾರರು, ಪರಿಸರವಾದಿಗಳು, ಜನ ಸಾಮಾಜಿಕ ಹೋರಾಟಗಾರರು ಈ ಹೋರಾಟಕ್ಕೆ ಬಂದು ಬೆಂಬಲಿಸಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತು ರಾಜ್ಯ ಸರ್ಕಾರ ಬಹಳ ಯಾವುದೇ ಪಕ್ಷಾತೀತವಾಗಿ ಕಳೆದ ಒಂದು 20 ವರ್ಷಗಳಲ್ಲಿ, 20-30 ವರ್ಷಗಳಲ್ಲಿ ದುಡ್ಡು ಹೊಡೆಯುವಂತಹದಕ್ಕೆ ಯಾವುದೇ ರೀತಿಯ ಹಿಂಜರಿಕೆ, ಸಂಕೋಚ ಇಲ್ಲದೆ ಜನರ ದುಡ್ಡನ್ನ ಕೊಳ್ಳೆ ಹೊಡಿತಾ ಇದ್ದಾರೆ. ಹಾಗಾಗಿ ಇವತ್ತಿರುವಂತಹ ರಾಜ್ಯ ಸರ್ಕಾರ ಇವತ್ತು ಇದನ್ನ ಕೈಗೆತ್ತಿಕೊಂಡಿದೆ. ಇದನ್ನ ಇಲ್ಲಿಗೆ ನಿಲ್ಲಿಸಬೇಕು ಮತ್ತು ಇದಕ್ಕಿಂತ ಉತ್ತಮವಾದಂತಹ ವಿದ್ಯುತ್ ಉತ್ಪಾದನೆ ಮಾಡುವಂತಹ ಯೋಜನೆಗಳು, ಮಾದರಿಗಳು ಬೇರೆ ಬೇರೆ ಇವೆ. ದಯವಿಟ್ಟು ಅದನ್ನ ಮಾಡಿ ಆ ಮೂಲಕ ಒಂದಷ್ಟು ಜನಪರವಾದಂತಹ ಮತ್ತು ಜವಾಬ್ದಾರಿಯುತವಾದಂತಹ ಆಡಳಿತವನ್ನ ಕೊಡಿ ಅಂತ ನಾನು ಈ ಸಂದರ್ಭದಲ್ಲಿ ಸರ್ಕಾರವನ್ನ ಆಗ್ರಹಿಸ್ತೇನೆ.